Kalburgi ಮಹಾನಗರ ಪಾಲಿಕೆಯ ನಾಲ್ಕು ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನ CONGRESS ಪಕ್ಷದ ತೆಕ್ಕೆಗೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. Kalburgi ಮಹಾನಗರ ಪಾಲಿಕೆಯ ನಾಲ್ಕು ಸ್ಥಾಯಿ ಸಮಿತಿಯ ಚುನಾವಣೆಯಲ್ಲಿ CONGRESS ಪಕ್ಷದ ನಾಲ್ಕು ಜನ ಕಾರ್ಪೊರೇಟರ್ಗಳು ಅವಿರೋಧವಾಗಿ ಮಹಾನಗರ ಪಾಲಿಕೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ನಾಲ್ಕು ಜನರಲ್ಲಿ ವಾರ್ಡ್ ನಂಬರ್ ನಲವತ್ನಾಲ್ಕರ ಸದಸ್ಯರಾದ ಸಚಿನ್ ಶಿರ್ವಾಳ ಅವರು Kalburgi ಮಹಾನಗರ ಪಾಲಿಕೆಯ ಆರೋಗ್ಯ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಮೇಯರ್ ಯಲ್ಲಪ್ಪ ನಾಯ್ಕುಡಿ, ಎಂಎಲ್ಸಿ ಜಗದೇವ್ ಗುತ್ತೇದಾರ್ ಅವರು ಸಚಿನ್ ಶಿರ್ವಾಳ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತಿನ ದಿವಸ ಸ್ಥಾಯಿ ಸಮಿತಿಯ ಏನು ಚುನಾವಣೆ ನಡೆದಿದೆ, ಆ ಚುನಾವಣೆಯಲ್ಲಿ ಅವಿರೋಧವಾಗಿ ನಮ್ಮ ಕಮಿಟಿಯ ಎಲ್ಲ ನಾಲ್ಕು ಸದ ನಾಲ್ಕು ಚೇರ್ಮನ್ಗಳು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರು, ಅದೇ ರೀತಿಯಾಗಿ ನಾರ್ತ್ನ ಎಮ್ ಎಲ್ ಎ ಆಗಿರ್ತಕ್ಕಂಥ ಕನೀಜ್ ಫಾತಿಮಾ ಮೇಡಮ್ ಅವರು ಹಾಗೂ ಉತ್ತರ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಲ್ಲಂ ಪ್ರಭು ಸಾಹೇಬರು, ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಜಗದೇವ್ ಗುತ್ತೇದಾರ್ ಸಾಹೇಬರು, ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು, ಆರ್ ಕೆ ಸಾಹೇಬರು ಎಲ್ಲರನ್ನ ಒಳಗೊಂಡಂತೆ ನಮ್ಮ ಸರ್ವಾನುಮತದಿಂದ ನಮ್ಮ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಕಾರ್ಪೊರೇಟರ್ಗಳು ಎಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಕಮಿಟಿಯಿಂದ ಒಳ್ಳೆಯ ಪರ್ಫಾರ್ಮೆನ್ಸನ್ನು ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಜನರ ಒಂದು ಏನು ನಿರೀಕ್ಷೆ ಇದೆ, ಆ ನಿರೀಕ್ಷೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಯಾಕಂತಂದರೆ ಇವತ್ತಿನ ದಿವಸ ನಮ್ಮ ಕಾರ್ಪೊರೇಷನಲ್ಲೂ ಕೂಡ CONGRESS ಇದೆ, south M L A Congress ಇದೆ, ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ CONGRESS ಇದೆ, ಸ್ಟೇಟಲ್ಲಿ ಕೂಡ CONGRESS ಸರ್ಕಾರ ಇದೆ. ಹಾಗಾಗಿ ಅಭಿವೃದ್ಧಿ ಮಾಡೋಕ್ಕೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಮುಂದೆ ಕಬಿರು ಕಲಬುರಗಿ ಜಿಲ್ಲೆಯಲ್ಲಿ ಅಭಿವೃದ್ಧಿಯನ್ನು ಹೊಳೆ ಹರಿಸ್ತೀವಿ ಅಂತ ಈ ಮಾತು ಸಂದರ್ಭದಲ್ಲಿ ಹೇಳ್ತೇನೆ.
ಚೇರ್ಮನ್ಸ್ ಇವತ್ತು ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ ಆರೋಗ್ಯ ಶಿಕ್ಷಣ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಸಚಿನ್ ಶಿರ್ವಾಳ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇವತ್ತು ನಾಲ್ಕು ಚುನ ನಾಲ್ಕು ಅಧ್ಯಕ್ಷರ ಚುನಾವಣೆಗಳಾಗಿವೆ ಸ್ಥಾಯಿ ಸಮಿತಿಗೆ. ನಾಲ್ಕು ಸ್ಥಾಯಿ ಸಮಿತಿಗಳು ನಮ್ಮ CONGRESS ಪರವಾಗಿ ಅವಿರೋಧವಾಗಿಯೇ ಆಯ್ಕೆಯಾಗಿದ್ದಾರೆ. ನಾಲ್ಕು ಜನ ಅಧ್ಯಕ್ಷರು ನಾಲ್ಕು ಜನ ಆಯ್ಕೆಯಾಗಿದ್ದಾರೆ. ಮತ್ತು ಮೊದಲು ಮೇಯರ್, ಡೆಪ್ಟಿ ಮೇಯರ್ ಕೂಡ ಅವಿರೋಧವಾಗಿ ಚುನಾಯಿತರಾಗಿದ್ದಾರೆ ಮೊದಲು ಕೂಡ. ಅದರಂತೆ ಹಿಂದೆ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಕೂಡ ಎಂ ಪಿ ಅವರು ಭಾಳ ಒಳ್ಳೆಯ ಮತಗಳಿಂದ ಅವರು ಕೂಡ ಚುನಾಯಿತರಾಗಿದ್ದಾರೆ. ಈಗ CONGRESSಿನ ಒಂದು ಅಭಿವೃದ್ಧಿ ಪರ ಕೆಲಸ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು, ಶರಣ್ ಪ್ರಕಾಶ್ ಪಾಟೀಲರು, ನಮ್ಮ ಎಲ್ಲ ಅಲ್ಲಮ ಪ್ರಭು ಪಾಟೀಲರು, ಖನೀಜ್ ಫಾತಿಮಾ ಮೇಡಮ್ ಅವರು, ಬಿ ಆರ್ ಪಾಟೀಲರು, ಎಮ್ ಐ ಪಾಟೀಲರು, ಅಜಯ್ ಸಿಂಗ್ ಅವರು, ಸಾಕಷ್ಟು ನಮ್ಮ ಎಲ್ಲ ಶಾಸಕರು ಒಳ್ಳೆಯ ಕೆಲಸ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ Mallikarjun kharge ಸಾಹೇಬರ ಮುನ್ನೂರ ಎಪ್ ತ್ರೀ ಸೆವೆಂಟಿ ಒನ್ ಜೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಐದು ಗ್ಯಾರಂಟಿಗಳು ಈ ಕರ್ನಾಟಕದಲ್ಲಿ ಒಳ್ಳೆಯ ರೀತಿಯಿಂದ ಬಡವರಿಗೆ ಒಂದು ಒಳ್ಳೆಯ ಐದು ಗ್ಯಾರಂಟಿಗಳು ಕೊಟ್ಟಿದ್ದಕ್ಕಾಗಿ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಭಾಳ ಜಯಭೇರಿ ಬಾರಿಸ್ತಾ ಇದೆ. ಇವತ್ತು ನೋಡಿದರೆ ನಾಲ್ಕು ನಮ್ಮ ಸ್ಥಾಯಿ ಸಮಿತಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಅದಲ್ಲದೆ ಒಂದು ಸಣ್ಣ ಈ ಮೇಯ ಇದು ನಮ್ಮ ಗುಲ್ಬರ್ಗ ಮೇಯರ್ ಚುನಾವಣೆಗೆ ಅಲ್ಲಿ ಮೋದಿಯವರು ಎಕ್ಸಾಂಪಲ್ ಕೊಟ್ಟಿದ್ದರು, ಅಲ್ಲಿ ಗುಲ್ಬರ್ಗ ಚುನಾವಣೆ ಈ ರೀತಿ ಆಯಿತು ಅಂತ. ಈ ಈ ಸಲ ನಮ್ಮ ಅದಕ್ಕೆ ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ, ಯಾವ ರೀತಿ ಕೊಡಬೇಕಂತೇಳಿ. ಎಲ್ಲ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹೊಸ ಮಂದಿ, ಸ್ಥಾಯಿ ಸಮಿತಿಗಳು, ಮೇಯರ್, ಡೆಪ್ಟಿ ಮೇಯರ್ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಿದ್ದಾರೆ. ಈ ಸಂದರ್ಭದಲ್ಲಿ ಚುನಾಯಿತರಾದ ಎಲ್ಲ ಅಧ್ಯಕ್ಷರುಗಳಿಗೆ ನಾನು ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು ಶುಭಾಶಯಗಳು ಕೊಡ್ತೇನೆ.
ಇವತ್ತಿನ ದಿವಸ ನಮ್ಮ KALBURGI ಮಹಾನಗರ ಪಾಲಿಕೆಯಲ್ಲಿ ನಾಲ್ಕು ಸ್ಥಾಯಿ ಸಮಿತಿಗಳ ಒಂದು ಚುನಾವಣೆ ನಡೆದು ಅವಿರೋಧವಾಗಿ ಪ್ರತಿಪಕ್ಷದವರು ನಮ್ಮ ಒಂದು ಒಗ್ಗಟ್ಟಿಗೆ ಅವರು ನಾಮಿನೇಷನ್ ಸಹಿತ ಮಾಡಿಲ್ಲ, ಆ ರೀತಿ ಅವರು ಪಲಾಯನ ಮಾಡಿದರು. ನಾವು ನಮ್ಮೆಲ್ಲರ ನಾಯಕರ ಒಂದು ಒಗ್ಗಟ್ಟತನದಿಂದ ಮತ್ತು ನಮ್ಮೆಲ್ಲರ ಪಾಲಿಕೆ ಸದಸ್ಯರ ಒಂದು ಸಹಕಾರದಿಂದ ಇವತ್ತು ಚುನಾವಣೆ ಆಗಿ ನಾಲ್ಕು ಸ್ಥಾಯಿ ಸಮಿತಿಗಳಿಗೆ ಅವಿರೋಧವಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ. ಅಲ್ಲದೆ ಈಗಾಗಲೇ ಅಧ್ಯಕ್ಷರಾದಂಥ ಎಲ್ಲ ಅಧ್ಯಕ್ಷರು ಒಂದು ಉತ್ಸಾಹಿಗಳಾಗಿದ್ದಾರೆ ಮತ್ತು ನಗರದ ಬಗ್ಗೆ, ನಗರದ ಚಿಂತನೆ ಬಗ್ಗೆ, ಪ್ರಗತಿಪರರ ಬಗ್ಗೆ ನಗರದ ಕಾಳಜಿ ಹೊಂದಿದಂಥ ಅಧ್ಯಕ್ಷರಾಗಿದ್ದಾರೆ. ಅವರು ಮತ್ತು ನಾವು ಮೇಯರ್, ಡೆಪ್ಟಿ ಮೇಯರ್ ಎಲ್ಲರೂ ಕೂಡಿ ಒಂದು ನಗರ, ಒಂದು ಸುಂದರ ನಗರವನ್ನು ಮಾಡುವ ಒಂದು ಛಲವನ್ನು ನಾವು ಹೊತ್ತು ಒಂದು ಸುಂದರ ನಗರ ಮಾಡುತ್ತೇವೆ ಅಂತೇಳಿ ಮುಖಾಂತರ ತಮ್ಮೆಲ್ಲ.